ಎಲ್ಲ ವೀಕ್ಷಕರಿಗೂ ಸಖಿ ಹೋಮ್ ಕಿಚನ್ಗೆ ಸ್ವಾಗತ. ಇವತ್ತು ನಾವು bakery style fluffy and soft buns ಹೆಂಗೆ ಮಾಡ್ಕೊಳ್ಳೋದಂತ ನೋಡ್ಕೊಂಬರೋಣ್ರಿ. ಇದ್ರಾಗ ನಾವು ಯಾವುದೇ ಥರದ ಕೆಮಿಕಲ್ಸ್ ಮತ್ತು ಪ್ರಿಸರ್ವೇಟಿವ್ಸ್ ಇರ್ಲಾರ್ದಂಗೆ ಏಕದಮ್ ನ್ಯಾಚುರಲ್ ಆಗಿ ಮಾಡ್ತೀರಿ. ಮನ್ಯಾಗ ಯೂಸ್ ಮಾಡೋ ಸಾಮಗ್ರಿಗಳನ್ನ ತೊಗೊಂಡು. ವಿಡಿಯೋ ಶುರು ಮಾಡೋಕ್ಕಿಂತ ಮೊದಲು ಇನ್ನೂ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಲಘುನ ಸಬ್ಸ್ಕ್ರೈಬ್ ಆಗಿರಿ. ಹಂಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿರಿ, ಅಂದ್ರೆ ನಾ ಮಾಡೋ ಪ್ರತಿ ವಿಡಿಯೋದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬಂದು ಮುಟ್ತಾವೆ. ಬರ್ರಿ ಲಘು ಲಘು ಈಗ ವಿಡಿಯೋ ಶುರು ಮಾಡೋಣ. ಮೊದಲು ಗ್ಯಾಸ್ ಮ್ಯಾಗ ಬಿಸಿನೀರು ಕಾಯಕ್ಕೆ ಇಟ್ಕೊಂಡು ಆ ಬಿಸಿನೀರನ್ನ ಒಂದು ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ನಾಲ್ಕು ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕೋರಿ. ಇಲ್ಲಿ ಬಿಸಿನೀರು ಜಾಸ್ತಿ ಬಿಸಿ ಇರಬಾರ್ದು ರೀ, ಉಗುರು ಬೆಚ್ಚಗಷ್ಟೇ ಇರಬೇಕು. ಅಷ್ಟು ಬಿಸಿನೀರು ಇದ್ದರೆ ಸಾಕು. ಅದಕ್ಕೆ ಸಕ್ಕರೆ ಹಾಕ್ಕೊಂಡು ಅದನ್ನು ಕರೆಕ್ಟಾಗಿ ಸ್ವಲ್ಪ ಕರಗಿಸ್ಕೊರಿ ನೀರೊಳಗೆ. ಸ್ವಲ್ಪ ಕರಗಿದಾದ್ಮ್ಯಾಗ ಅದಕ್ಕೆ ಎರಡು ಸ್ಪೂನ್ ಆಗುವಷ್ಟು ನಾನಿಲ್ಲೇ ಆ್ಯಕ್ಟಿವೇಟೆಡ್ ಈಸ್ಟ್ ತೊಗೊಂಡೀನಿ. ಇಲ್ಲಿ ಆದಷ್ಟು ಚಲೋ ಬ್ರ್ಯಾಂಡಿಂದ ಈಸ್ಟ್ ಯೂಸ್ ಮಾಡ್ಕೊರಿ, ಯಾಕಂದ್ರೆ ಇದು ಈಸ್ಟ್ ಕರೆಕ್ಟಾಗಿ ಫರ್ಮೆಂಟ್ ಆದಮೇಲೆ ನಿಮ್ಗೆ ಅದು ಏನು ಡೋ ಇರ್ತೈತಲ್ಲ ಅದು ಕರೆಕ್ಟಾಗಿ ಪ್ಲಫಿ ಹಂಗೆ ಉಬ್ಬಿ ಬಂದು ನಿಮ್ಮ ಬನ್ಸ್ ಪ್ಲಫಿ ಆಕಿರ್ತಾವೆ. ಆಮೇಲೆ ಇನ್ನೊಂದು ಏನಂದ್ರೆ ಈಸ್ಟ್ ಯಾವತ್ತೂ ಯೂಸ್ ಮಾಡೋಕ್ಕಿಂತ ಅದ್ರ ಡೇಟ್ ಒಮ್ಮೆ ಚೆಕ್ ಮಾಡ್ಕೊರಿ, ಯಾಕಂದ್ರೆ ಅದ್ರ ಡೇಟ್ ಇವರ್ ಆಗಿತ್ತಂದ್ರೆ ನಿಮ್ಮ ಹಿಟ್ಟು ಉಬ್ಬೋದಿಲ್ಲ ಕರೆಕ್ಟಾಗಿ, ಆಮೇಲೆ ನಿಮ್ಮ ಹೆಲ್ತಿಗೂ ಭಾಳ ಇಶ್ಯೂಸ್ ಬರ್ತೈತಿ. ಅದ್ರ ಸಂಬಂಧ ಸ್ವಲ್ಪ ಅದ್ರದ್ದು ಡೇಟ್ ನೋಡ್ಕೊರಿ, ಎಕ್ಸ್ಪೈರ್ ಆಗಿದ್ರೆ ಅದನ್ನು ಯೂಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಚೆಲ್ಬಿಡ್ರಿ. ಇಲ್ಲಿ ನೋಡ್ರಿ, ಯಾವುದೇ ಥರ ಗಂಟು ಇರ್ಲಾರ್ದಂಗೆ ನಾ ಮಿಕ್ಸ್ ಮಾಡ್ಕೊಂಡೀನಿ. ಈ ಥರ ಬಂದಾದ್ಮ್ಯಾಗ ಅದನ್ನು ಒಂದು ಪ್ಲೇಟ್ಲಿ ಮುಚ್ಚಿ ಒಂದು ಹದಿನೈದು ನಿಮಿಷ ವಾರಮ್ ಜಾಗದಾಗ ಅದನ್ನು ಫರ್ಮೆಂಟ್ ಆಗಾಕ್ಬಿಡ್ರಿ. ಈಗ ಹದಿನೈದು ನಿಮಿಷ ಆಗೈತಿ, ತೆಗೆದು ನೋಡೋಣ ಬರ್ರಿ. ನೋಡ್ರಿ, ಇಲ್ಲಿ ಈ ಥರ ಮ್ಯಾಗ ಫೋಮ್ ಅಂದ್ರೆ ಬುರ್ಗದ ಗತೆ ಬಂದಿರ್ತೈತಿ. ಅದು ಫರ್ಮೆಂಟ್ ಆದ್ಮ್ಯಾಗ ಅದನ್ನು ಕರೆಕ್ಟಾಗಿ ಇನ್ನೊಮ್ಮೆ ಮಿಕ್ಸ್ ಮಾಡ್ಕೊರಿ. ಅಂದ್ರೆ ತಳಗ ಸಕ್ರೆ ಅದು ಹಂಗೆ ಉಳ್ದಿರ್ತೈತಿ, ಅದನ್ನು ಇನ್ನೊಮ್ಮೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡು ಅದನ್ನು ಸೈಡಿಗೆ ಇಟ್ಕೊರಿ. ಈಗ ನಾನು ಇನ್ನೊಂದು ಕಡೆ ಮೈದಾ ಹಿಟ್ಟು ಮೂರು ಕಪ್ ಆಗುವಷ್ಟು ಮೈದಾ ಹಿಟ್ಟು ಸಾಣಿಸಿ ಇಟ್ಕೊಂಡೀನಿ. ಆ ಸಾಣಿಸಿಟ್ಟ ಹಿಟ್ಟಿಗೆ ಅದೇನು ಈಗ ಈಸ್ಟ್ ಫರ್ಮೆಂಟ್ ಆಗಿತ್ತಲ್ಲ ಅದನ್ನು ಅಷ್ಟು ಅದಕ್ಕೆ ಹಾಕ್ಕೊಳ್ಳೋನು. ಈಸ್ಟ್ ಅಷ್ಟು ಅದಕ್ಕೆ ಹಾಕೊಂಡಾದ್ಮ್ಯಾಗ ಅದಕ್ಕೆ ಒಂದು ಚಿಟಿಕೆ ಆಗುವಷ್ಟು ಉಪ್ಪು ಹಾಕ್ಕೊಳ್ಳೋನು, ಭಾಳ ಬೇಡ, ಸ್ವಲ್ಪ ಹಾಕೋರಿ. ಈಗ ಇದನ್ನು ಹಿಟ್ಟು ಮತ್ತು ಈಸ್ಟದ್ದು ಏನು ಇದು ಇತ್ತಲ್ಲ ಅದನ್ನು ಅಷ್ಟು ಕರೆಕ್ಟಾಗಿ ಕೈಲೇ ಮಿದ್ಕೋರಿ. ಇದು ಸ್ಪೂನಿಲಿ ಎಲ್ಲ ಹೊಂದೋದಿಲ್ಲ, ಭಾಳ ಜಿಬಿ ಜಿಬಿ ಆಕೈತಿ. ಅದ್ರ ಸಂಬಂಧ ಕೈಲೇ ಚಂದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕೋತ ಅದನ್ನು ಅಷ್ಟು ಮಿಕ್ಸ್ ಮಾಡ್ಕೊರಿ. ಆಗ ನೀವು ಡೋ ರೆಡಿ ಮಾಡಿದ ಕೂಡಲೇ ಇದು ಹಿಟ್ಟು ಕೈಗೆ ಭಾಳ ಅಂಟ್ಕೋತೈತ್ರಿ. ಇದನ್ನು ಒಣ್ಣೆಗೆ ಒಂದು ಹತ್ತು ನಿಮಿಷ ಕಂಟಿನ್ಯೂಯಸ್ ಆಗಿ ಕೈ ಬಿಡ್ಲಾರ್ದಂಗೆ ಮಿದ್ಬೇಕು. ಹತ್ತು ನಿಮಿಷ ಮಿದ್ದಿದ್ದಾದ್ಮ್ಯಾಗ ಅದಕ್ಕೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಇಲ್ಲಿಕಂದ್ರೆ ಬೆಣ್ಣೆನ ಹಾಕ್ಕೊಂಡು ಮತ್ತೊಂದು ಹತ್ತು ನಿಮಿಷ ಕೈ ಬಿಡ್ಲಾರ್ದಂಗೆ ಮಿದ್ರಿ ಕಂಟಿನ್ಯೂಸ್. ಒಟ್ಟು ಈ ಪ್ರೊಸೆಸ್ನ ಕೈ ಬಿಡಬೇಡ್ರಿ, ಕಂಟಿನ್ಯೂ ಆಗಿ ಮಿದ್ದಿದ್ರೆ ನಿಮ್ದು ಏನಾಕೈತಿ ಬನ್ಸ್ ಏನು ಪ್ಲಫಿಯಾಗ ಸಾಫ್ಟಾಗಿ ಬರ್ತೈತಿ. ಈಗ ನೋಡಿರಿ, ನಾನು ಕಂಟಿನ್ಯೂಸ್ ಇಪ್ಪತ್ತು ನಿಮಿಷ ಮಿದ್ದಿದ್ದಾದ್ಮ್ಯಾಗ ನಂದಿಷ್ಟು ಕೈ ತಾನಾಗಲೇ ಕೈ ಬಿಡ್ತೈತಿ ಹಿಟ್ಟು, ಹಂಗೆ ಫಾರ್ಮ್ ಆಗೈತಿ. ಈಗ ಈ ಹಿಟ್ಟನ್ನ ಕರೆಕ್ಟಾಗಿ ಒಂದು ಉಂಡೆ ಶೇಪ್ನಾಗ ಕೊಡೋನು. ಇದ್ರೊಳಗೆ ಯಾವುದು ಮ್ಯಾಗ ತೂತು ಗೀತು ಇರಬಾರ್ದು ರೀ, ಯಾಕಂದ್ರೆ ಈ ಹಿಟ್ಟಿನಾಗ ಈಸ್ಟ್ ಹಾಕೋದ್ರಿಂದ ಈಗ ಹವಾ ತುಂಬುತ್ತೆ, ಉಬ್ಬುತ್ತೆ ಪೂರ್ತಿ. ಅದ್ರ ಸಂಬಂಧ ಈಗ ಹಿಂದಾದರೂ ಈ ಥರ ಅದನ್ನು ಅಷ್ಟು ಮಡಚಿ ಯಾವುದೇ ಥರ ಗಾಳಿ ಒಳಗೆ ಹೋಗ್ಲಾರ್ದಂಗೆ ಮಾಡಿಟ್ಕೋರಿ. ಇದನ್ನಿಷ್ಟು ರೆಡಿ ಮಾಡ್ಕೊಂಡಾದ್ಮ್ಯಾಗ ಒಂದು ಪಾತ್ರೆಗೆ ಸುತ್ತಲ ಎಣ್ಣೆ ಹಚ್ಕೊಂಡು ಅದನ್ನು ಈಗ ಹಿಟ್ಟು ಏನೈತಲ್ಲ ಅದನ್ನು ಒಳಗಿಟ್ಟು ಕ್ಯಾಸ ಸ್ವಲ್ಪ ಮ್ಯಾಗ ಎಣ್ಣೆ ಹಾಕ್ಕೊಂಡು ಎಣ್ಣೆ ಸವ್ರಿ ಇಟ್ಕೋರಿ. ಅಷ್ಟು ಸುತ್ತಲ ಅಷ್ಟು ಕಡೆ ಎಣ್ಣೆ ಸವ್ರಿ ಇಟ್ಕೋರಿ, ಯಾಕಂದ್ರೆ ಇದು ಮ್ಯಾಗ ಬಿರುಸಾಗಬಾರ್ದು ಹಿಟ್ಟು. ಅದ್ರ ಸಂಬಂಧ ಅಷ್ಟು ಕಡೆ ಎಣ್ಣೆ ಹಚ್ಕೊಂಡು ಈಗ ಒಂದು ಪ್ಲೇಟ್ ಮುಚ್ಚಿ ಇದನ್ನು ಹೋಗಿ ಈಗ ಬೆಚ್ಚನ ಜಾಗದಾಗ ಇಡ್ರಿ. ಇದನ್ನ ಎಷ್ಟು ಬೆಚ್ಚನ ಜಾಗದಾಗ ಇಡ್ತೀರಿ ಅಷ್ಟು ಜಾಸ್ತಿ ಉಬ್ಬುತ್ತೆ. ಇಲ್ಲಿ ನೋಡ್ರಿ, ನಂದು ಹಿಟ್ಟಿಗೆ ಎಷ್ಟು ಉಬ್ಬೈತಿ, ಇಟ್ಟಾಗ ಎಷ್ಟಿತ್ತು, ಈಗ ಅದ್ರ ಉಬ್ಬಿ ತ್ರಿಬಲ್ ಆಗಿ ಮ್ಯಾಗ ಮುಚ್ಚಿದ ಪ್ಲೇಟಿಗೆ ಸತೆ ಕಂಟೈತಿ. ಹಂಗೆ ಆಗ್ಬೇಕು. ಈಗ ಇದನ್ನು ಅಷ್ಟು ಹವಾ ಅಷ್ಟು ತೆಗೆದು ಅಷ್ಟು ಸೈಡಿಗೆ ಹತ್ತಿದ ಅಷ್ಟು ಬಿಡಿಸ್ಕೊಂಡು ಇದನ್ನ ಇನ್ನೊಂದು ಸ್ವಲ್ಪ ಮಿದ್ದುನೀಗ ಈ ಹಿಟ್ಟನ್ಯಾಗ ಕರೆಕ್ಟಾಗಿ ಮಿದ್ಕೋರಿ. ಯಾವುದೇ ಥರ ಹವಾ ಏನು ತುಂಬಿತ್ತಲ್ಲ ಅದು ಒಳಗೆ ಇರಬಾರ್ದು. ಮಿದ್ಕೋರಿ ಇದನ್ನು ಕರೆಕ್ಟಾಗಿ. ಈಗ ನೋಡಿರಿ, ಇದನ್ನು ಎಷ್ಟು ಮಿದ್ದಿದ ಆದ್ಮ್ಯಾಗ ಇದನ್ನು ಕಿಚನ್ ಪ್ಲ್ಯಾಟ್ಫಾರ್ಮ್ ಇದ್ರೆ ಅದ್ರ ಮ್ಯಾಗ ಇಡ್ರಿ. ಇಲ್ಲ ಕಿಚನ್ ಪ್ಲ್ಯಾಟ್ಫಾರ್ಮ್ ಇಲ್ಲ, ಅದ್ರ ಸಂಬಂಧ ನಾ ಇಲ್ಲಿ ಒಂದು ಮಣಿ ತೊಗೊಂಡು ಅದ್ರ ಮ್ಯಾಗ ಇಟ್ಕೊಂಡು ಇನ್ನೊಂದು ಸ್ವಲ್ಪ ಮಿದ್ಕೋತೀನಿ. ಮಿದ್ಕೊಂಡಾದ್ಮ್ಯಾಗ ಇದನ್ನು ಸ ಕರೆಕ್ಟಾಗಿ ಕಟ್ ಮಾಡ್ಕೋತೀನಿ ನೋಡಿರಿ. ಇಲ್ಲಿ ಚೂಪನ್ ಚಾಕು ತೊಗೊಂಡು ಈ ಥರ ಈಕ್ವಲಾಗಿ ಕಟ್ ಮಾಡ್ಕೋತಾ ಹೋಗ್ರಿ. ಇದು ಡೋ ಅಷ್ಟು ಲಗುನ ಕಟ್ ಆಗಂಗಿಲ್ಲ, ಅದ್ರ ಸಂಬಂಧ ಸ್ವಲ್ಪ ನೋಡ್ಕೊಂಡು ಕಟ್ ಮಾಡ್ಕೊ. ಉದ್ದುದ್ದಾಗ ಕಟ್ ಮಾಡೋದು ಮುಗಿದಾದ್ಮ್ಯಾಗ ಇವನ್ನ ಒಂದೊಂದು ತೊಗೊಂಡು ಸಣ್ಣ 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 ಸಣ್ಣದಾಗಿ ಅದನ್ನು ಮುರ್ಕೊಂಡು ಉಂಡೆ ಮಾಡಿ, ಆಗೇಲಿ ಏನು ಉಂಡೆ ಶೇಪ್ ಕೊಟ್ಟಿದ್ದೀರಲ್ಲ ಹಿಟ್ಟು ಅಷ್ಟು, ಅದೇ ಥರ ಇದನ್ನು ಉಂಡೆ ಶೇಪ್ ಕೊಟ್ಟು ಹಿಂದೆ ಹಿಟ್ಟು ಅಷ್ಟು ಮಡಚ್ಕೊಂಡು ಎಲ್ಲಿಯೂ ಹವಾ ಹೋಗ್ಲಾರ್ದಂಗೆ ಮಾಡಿರಿ. ಮಾಡಿ ಕ್ಯಾಸ ಇದನ್ನು ಒಂದು ಈಗ ನೀವು ಓವನ್ ಯೂಸ್ ಮಾಡಕತ್ರ ಓವನ್ನಾಗ ಒಂದು ಪ್ಲೇಟ್ ಬಂದಿರ್ತೈತಿ, ಆ ಪ್ಲೇಟ್ನಾಗ ಎಣ್ಣೆ ಹಚ್ಚಿ ಅಷ್ಟು ಉಂಡೆ ಮಾಡ್ಕೊಂಡು ಅದ್ರೊಳಗೆ ಚಂದಾಗ ಅರೇಂಜ್ ಮಾಡ್ಕೊರಿ. ಇವು ಉಬ್ಬಿ ಡಬಲ್ ಶೇಪ್ ಆಕ್ಕವು, ಅದ್ರ ಸಂಬಂಧ ಸ್ವಲ್ಪ ಗ್ಯಾಪ್ ಬಿಟ್ಟು ಬಿಟ್ಟೆ ಇಟ್ಕೊರಿ. ಅವು ಉಬ್ಬಿದಾದ್ಮ್ಯಾಗ ಒಂದಕ್ಕೊಂದು ಜಾಸ್ತಿ ಹತ್ಕೊಂಡು ಬಂದ್ರೆ ಕರೆಕ್ಟ್ ಶೇಪ್ ಬರೋಂಗಿಲ್ಲ, ಅದ್ರ ಸಂಬಂಧ. ಈಗ ಇಲ್ಲಿ ನೋಡಿರಿ, ನಾನು ಅಷ್ಟು ಉಂಡೆ ಮಾಡಿ ಇಟ್ಕೊಂಡೀನಿ. ಇದನ್ನು ಹೋಗಿ ನಾನು ಓವನ್ ಯೂಸ್ ಮಾಡಾಕತ್ತೀನಿ. ಆ ಓವನ್ನಾಗ ಇಟ್ಟು ಕ್ಯಾಸ ಅದನ್ನು ಮುಚ್ಚಿಡ್ತೀನಿ. ಇದನ್ನು ಮಿನಿಮಮ್ ಅಂದರೂ ಒಂದು ತಾಸು ಬಿಡ್ಬೇಕು, ಅಂದರೆ ಇದು ಇಷ್ಟ ಇದ್ದಿದ್ದು ಅದ್ರ ಡಬಲ್ ಶೇಪ್ ಆಗಿ ಬರ್ತಾವು ಅಷ್ಟು. ಇಲ್ಲಿ ನೋಡಿರಿ, ಇಟ್ಟೀನಿ. ಈಗ ಒಂದು ತಾಸು ಆದ್ಮೇಲೆ ನೋಡೋಣ. ಇಲ್ಲಿ ಒಂದು ತಾಸು ಆಗೈತ್ರಿ. ಇವು ಎಷ್ಟು ದೊಡ್ಡವು ಆಗ್ಯಾವ ಅಂತ ನೀವೇ ನೋಡ್ಬೋದು, ಎಷ್ಟಿದ್ದು ಎಷ್ಟು ದೊಡ್ಡವು ಆಗ್ಯಾವು. ಈಗ ಇವ್ಕರ ಮ್ಯಾಗ ಹಾಲು ಸವರ್ತೇನೆ ನಾನು. ನೀವು ಬೇಕಂದ್ರೆ ಎಗ್ಗು ಸವರ್ಬೋದು, ಎಗ್ ತಿನ್ಲಾರ್ದಾರ ಈ ಥರ ಹಾಲು ಸವರಿ ಇಟ್ಕೊರಿ. ಅಷ್ಟಕ್ಕೂ ಹಾಲು ಸವರಿದಾದ್ಮ್ಯಾಗ ಹತ್ತು ನಿಮಿಷ ಪ್ರೀ ಹೀಟ್ ಮಾಡಿದ್ದು ಓವನ್ನಾಗ ಇಟ್ಟು ಒನ್ ಏಯ್ಟಿ ಡಿಗ್ರಿ ಸೆಲ್ಸಿಯಸ್ ಒಳಗೆ ನಾನು ಇಲ್ಲಿ ಮೂವತ್ತು ನಿಮಿಷ ಇಟ್ಟು ಹೀಟ್ ಮಾಡ್ಕೋತೀನಿ. ಮೂವತ್ತು ನಿಮಿಷ ಆದ್ಮ್ಯಾಗ ನಮ್ಮ ಬನ್ ರೆಡಿಯಾಗಿ ಬಂದವು. ಇದ್ರ ಮ್ಯಾಗ ಇನ್ನೊಂದು ಸ್ವಲ್ಪ ಹಾಲು ಸವರಿ ಇದನ್ನು ಒಂದು ತಂಬ್ಲ ಅರ್ಬಿಲೆ ಅಷ್ಟು ಮುಚ್ಚಿಡ್ಬೇಕು. ಹತ್ತು ನಿಮಿಷ ಮುಚ್ಚಿಟ್ಟಾದ್ಮ್ಯಾಗ ಇಲ್ಲಿ ನೋಡ್ರಿ, ನಾ ತೆಗಿತೀನಿ, ಎಷ್ಟು ಚಲೋ ಬಂದಾವು. ಈಗ ಮುಚ್ಚಿಡೋದ್ರಿಂದ ಏನಾಕ್ಕವು ಅಂದ್ರೆ ಇವು ಮ್ಯಾಗ ಸಾಫ್ಟಾಗಿ ಬಂದಿರ್ತಾವೆ. ಇಲ್ಲಿ ಕಲರು ನಂದು ಬೇಕ್ರಿ ಸ್ಟೈಲ ಬಂದೈತಿ. ಇವು ಮೂರು ನಾನು ಕುಕ್ಕರ್ನಾಗ ಇಟ್ಟು ಮಾಡಿದ್ದೆ ನೋಡ್ರಿ, ಎಷ್ಟು ಸಾಫ್ಟ್ ಬಂದಾವು. ಹಿಂದೆ ಆದರೂ ಆತ ಜಾಸ್ತಿ ಹತ್ತಿಲ್ಲ ನೋಡ್ರಿ, ಭಾಳ ಸಾಫ್ಟ್ ಬಂದಾವು. ಮುಟ್ಟಿದ್ರೆ ಒಳಗೆ ಹೊಂಟಾವು ಮತ್ತು ಅದ ಪೊಸಿಷನಿಗೆ ವಾಪಸ್ ಬರಾಕತ್ತಾವು. ಇಲ್ಲಿ ನೋಡ್ರಿ ಎಷ್ಟು ಚಂದ, ನೀವು ಹಾಕಿ ಜಗ್ಗುದ ಬೇಡ, ಅಷ್ಟು ಈಸಿಯಾಗಿ ಮುರಿಯಾಕತ್ತಾವು. ಕುಕ್ಕರ್ದಾಗ ಎಷ್ಟು ಚಲೋ ಬಂದಾವ ಅಂದ್ರೆ ಓವನ್ನಾಗ ಇನ್ನೂ ಎಷ್ಟು ಚಲೋ ಬಂದಿರಬಾರ್ದು ರೀ. ನೋಡ್ರಿ ಇಲ್ಲಿ ಎಷ್ಟು ಪ್ಲಫಿ ಆಗ್ಯಾವು. ಒಂದು ಮುರಿದು ತೋರಿಸ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ ಎಷ್ಟು ಈಸಿಯಾಗಿ ಹರಿಯಾಕತ್ತಾವು, ಎಷ್ಟು ಪ್ಲಫಿ ಆಗೈತೆ ನೋಡ್ರಿ ಒಳಗೆ ಸ್ಪಾಂಜ.
ಸೇಮ್ ಬೇಕ್ರಿ ಸ್ಟೈಲ್ ಗತೆ ಬಂದೈತಿ. ನೀವು ಟ್ರೈ ಮಾಡ್ಕೊರಿ ಮನ್ಯಾಗ ಈ ಥರ. ಜಾಸ್ತಿ ಏನು ಹಾರ್ಡ್ ಪ್ರೊಸೆಸ್ ಇಲ್ಲ, ಆರಾಮಾಗಿ ಮಾಡ್ಕೋಬೋದು. ಮನ್ಯಾಗ ಮಾಡ್ಕೊಂಡು ನನಗೆ ಕಮೆಂಟ್ ಮಾಡಿರಿ. ವಿಡಿಯೋ ಲೈಕ್ ಆದ್ರೆ ಲೈಕ್ ಮಾಡಿರಿ, ಎಷ್ಟಾಗುತ್ತೆ ಅಷ್ಟು ಶೇರ್ ಮಾಡಿರಿ. ಹಂಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.